ಸರ್, ಬಿಗ್ ಬಾಸ್ ನೋಡ್ತೀರಾ ನೀವು?
ನೋಡ್ತೀವಿ ಸರ್, ನೋಡ್ತೀವಿ.
ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ?
ನಮಗೆ ಬಿಗ್ ಬಾಸ್ ಅಲ್ಲಿ ಉಗ್ರಂ ಮಂಜು ಇಷ್ಟ.
ಉಗ್ರಂ ಮಂಜು ಯಾಕೆ?
ಅವರಂದ್ರೆ ಚೆನ್ನಾಗಿ ಆಡ್ತಾರೆ, ಯಾರು ಎದ್ರಲ್ಲ, ಏನೂ ಇಲ್ಲ, ಎಲ್ಲ ನೋಡ್ಕೊಂಡು ಆಡ್ತಾರೆ, ಚೆನ್ನಾಗಿ ಆಡ್ತಾರೆ. ಒಳ್ಳೆ ಕಾಂಪಿಟೇಷನ್ ವ್ಯಕ್ತಿ, ಒಳ್ಳೆ ಮನುಷ್ಯ. ಅದಕ್ಕೆ ಅವ್ರನ್ನ ನೋಡ್ತೀವಿ.
ಇಷ್ಟ ದಿನ ಉಗ್ರಂ ಮಂಜು ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ರು.
ಹಾಂ.
ಗೌತಮಿ ಅವರು ಇದ್ದಾಗ ಅವ್ರು ಸೈಲೆಂಟ್ ಆಗಿದ್ದಿದ್ರು.
ಹಾಂ.
ಇವಾಗ ಹೋದ್ಮೇಲೆ ತುಂಬಾ ವೈಲೆಂಟ್ ಆಗಿದ್ದಾರೆ ಅಂತ ಬಿಗ್ ಬಾಸ್ ಮನೆ ಮಂದಿ ಎಲ್ಲ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ.
ಹಾಂ.
ಇದನ್ನ ಒಪ್ಕೋತೀರಾ ನೀವು ಏನು ಅಂತ?
ಇಲ್ಲ ಸರ್, ಅವರೆಲ್ಲ ಫ್ರೆಂಡ್ಶಿಪ್, ಅದೆಲ್ಲ ಬಿಗ್ ಬಾಸ್ ಅಲ್ಲೆಲ್ಲ ಇರ್ತಾರೆ.
ಹೌದು, ಅವರು
ಅದೆಲ್ಲ ಗೇಮು ಗೇಮು ಅದೆಲ್ಲ ಅವ್ರವ್ರ ಇದ್ರಲ್ಲಿ ಇದೇ ಇರುತ್ತೆ. ಅದೆಲ್ಲ ನಾವು ಹಂಗೆ ಭಾವಿಸೋಕ್ಕಾಗೋದಿಲ್ಲ. ಅದೆಲ್ಲ ಆಟ, ಒಂಥರ ಗೇಮ್ ಇದ್ದಂಗೆ.
ಅಲ್ಲ, ಅವರು ಬಿಗ್ ಬಾಸ್ ಮನೆ ಮಂದಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಗೌತಮಿ ಇರುವಾಗ ಮಂಜಣ್ಣ ತುಂಬಾ ಸೈಲೆಂಟ್ ಆಗಿದ್ರು, ಇವಾಗ ಗೌತಮಿ ಹೋದ್ಮೇಲೆ ತುಂಬಾ ವೈಲೆಂಟ್ ಆಗಿದ್ದಾರೆ ಅಂತ.
ಹಾಂ. ಹಾಂ. ಅದೇ ಫ್ರೆಂಡ್ಶಿಪ್ ಅಲ್ಲಿ ಚೆನ್ನಾಗಿದ್ರಲ್ಲ, ಇವಾಗ ಹೋದ್ಮೇಲೆ ಸ್ವಲ್ಪ ಸೈಲೆಂಟ್ ವೈಲೆಂಟ್ ಆಗ್ತಾ ಆಗ್ತಾರೆ, ವೈಲೆಂಟ್ ಆಗ್ತಾರೆ ಸರ್.
ವೈಲೆಂಟ್ ಆಗಿ
ಅದೇನು ಮಾಡೋಕ್ಕಲ್ಲ, ಕಾಮನ್. ಈಗ ಕಾಂಪಿಟೇಷನ್ ಅಂತ ಗೆಲ್ಲ ಇದು ಅಂದ್ರೆ ವಿಕ್ರಮ್ ಇದಾರಲ್ಲ, ವಿಕ್ರಮ್ ಮತ್ತೆ ಮಂಜಣ್ಣ ಅವ್ರ ಇಬ್ಬರಲ್ಲಿ ಯಾರೋ.
ಎಲ್ಲ ಹನುಮಂತು ಮತ್ತು ಭವ್ಯ ಇವರಿಬ್ರಲ್ಲಿ ಯಾರಾದ್ರೂ ಗೆಲ್ಬೋದು ಅಂತಾರೆ. ನಿಮ್ಗೆ
ಇಲ್ಲ ಸರ್, ಅದೆಲ್ಲ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಅಲ್ವಾ, ಅವರು ಇರಲ್ಲ ಅನ್ಸುತ್ತೆ.
ಭವ್ಯ ಬಂದಿದ್ದಾರಲ್ಲ ಸ್ಟಾರ್ಟಿಂಗ್ ಇಂದಾನೆ.
ಭವ್ಯ ಇಲ್ಲ ಸರ್, ಭವ್ಯ ಇರಲ್ಲ, ಗೆಲ್ಲಲ್ಲ ಅನ್ಸುತ್ತೆ. ಮತ್ತೆ ಮಂಜಣ್ಣ ಮತ್ತೆ ಇವರು ಗೆಲ್ತಾರೆ ಅನ್ಸುತ್ತೆ.
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ವಿಡಿಯೋ ವೈರಲ್ ಆಗ್ತಿದೆ, ಒಂದಿಷ್ಟು ಜನ ಭವ್ಯ ಅವ್ರ ಮೇಲೆ ಕಿಡಿ ಕಾರ್ತಿದ್ದಾರೆ.
ಹಾ.
ಯಾಕಂದ್ರೆ ಅವ್ರು ಕೇಳಿ ಸರ್, ಸರ್ ಬಿಗ್ ಬಾಸ್ ನೋಡ್ತೀರಾ?
ಡೈಲಿ ನೋಡ್ತೀವಿ ಸರ್.
ಸರ್, ಯಾರು ಇಷ್ಟ ನಿಮ್ಗೆ ಬಿಗ್ ಬಾಸ್ ಅಲ್ಲಿ?
ನನಗೆ ಹನುಮಂತ ಚೆನ್ನಾಗಿ ಆಡ್ತಾನಲ್ಲ, ಚೆನ್ನಾಗಿ.
ಯಾಕೆ? ಅಲ್ಲ, ಹೇಳ್ತಾರೆ ಹನುಮಂತ ಮುಗ್ಧ ಅಲ್ಲ ಅಂತ ಹೇಳ್ತಾರೆ.
ಇಲ್ಲ ಸರ್, ಅವನು ಒಳ್ಳೆ ಮುಗ್ಧ ಸರ್. ಅವ್ನು ಆ ಟೈಮ್ಗೆ ಹೆಂಗೆ ಮಾತಾಡ್ಬೇಕು ಹಂಗೆ ಮಾತಾಡ್ತಾನೆ, ಭಾಳ ಹುಷಾರು ಅವನು, ಚೆನ್ನಾಗಿ ಮಾತಾಡ್ತಾನೆ.
ಓಕೆ, ಯಾರು ಗೆಲ್ಬೋದು ಈ ಬಾರಿ?
ಹನುಮಂತ ಗೆಲ್ಬೋದು ಸರ್.
ಹನುಮಂತ ಅವ್ರು ಗೆಲ್ತಾರೆ.
ಹನುಮಂತ ಬಿಟ್ರೆ ಪೈ, ಅದೇ ಲೇಡಿ ಅಯ್ಯಮ್ಮ ಮೋಕ್ಷಿತ ಪೈ, ಅವರು ಚೆನ್ನಾಗಿ ಆಡ್ತವ್ರೆ, ಚೆನ್ನಾಗಿ ಆಡ್ತವ್ರೆ.
ಮೋಕ್ಷಿತ ಪೈ. ಯಾಕೆ ಅವ್ರು ಯಾಕೆ ಗೆಲ್ತಾರೆ ಅಂತ ಎಲ್ಲ ಹೇಳ್ತಾರೆ. ಈ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ, ಭವ್ಯ ಅವ್ರು ಗೆಲ್ತಾರೆ
ಹೇಳಕ್ಕಾಗಲ್ಲ ಸರ್, ಅವ್ರು ಸ್ಟಾರು ಅಲ್ಲ, ಅವರು ಚೆನ್ನಾಗಿ ಮಾಡ್ತಾವ್ರೆ.
ಅಲ್ಲ, ಎಲ್ಲ ಕಮೆಂಟ್ಸ್ ಹಾಕ್ತಾ ಇದಾರೆ ಏನಂದ್ರೆ,
ಆಮೇಲೆ ತ್ರಿವಿಕ್ರಮ್ ಅವನು ಗೆಲ್ಬೋದು, ಹೇಳಕ್ಕಾಗಲ್ಲ.
ಅಲ್ಲ ಎಲ್ಲ ಕಮೆಂಟ್ಸ್ ಹಾಕ್ತಿದ್ದಾರೆ ಏನಂದ್ರೆ, ಅಲ್ಲ ಅಲ್ಲ ಕೇಳಿ ಒಂದ್ ನಿಮಿಷ, ಎಲ್ಲ ಕಮೆಂಟ್ಸ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹೇಳ್ತಿದ್ದಾರೆ ಭವ್ಯ ಅವ್ರು ಗೆಲ್ತಾರೆ, ಯಾಕಂದ್ರೆ ಅವ್ರನ್ನ ತುಂಬಾ ಫೇವರ್ ಮಾಡ್ತಾರೆ ಬಿಗ್ ಬಾಸ್ ಅವರು.
ಚೆನ್ನಾಗಿ ಆಡ್ತಾರೆ.
ಪ್ರತಿ ಬಾರಿ ಕೂಡ ಅವ್ರು ಏನ್ ತಪ್ಪು ಮಾಡಿದ್ರು ಅವರು ಕ್ಷಮಿಸ್ತಾರೆ, ಅವ್ರನ್ನೇ ತುಂಬಾ ಹೈಲೈಟ್ ಮಾಡಿ ತೋರಿಸ್ತಿದ್ದಾರೆ ಅಂತೆಲ್ಲ ಎಲ್ಲ ಹೇಳ್ತಾರೆ.
ಅವ್ರು ಕ್ಷಮಿಸ್ತಾರೆ, ಅದು ಹೇಳಕ್ಕಾಗಲ್ಲ, ಹೇಳಕ್ಕಾಗಲ್ಲ ಸರ್. ಅವ್ರಿದ ಅವ್ರವ್ರ ಹಣೆ ಬರ, ಯಾರಿಗೆ ಅಂತ ಹೇಳಕ್ಕಾಯ್ತೈತೆ ಹೇಳಿ.
ಅಲ್ಲ, ನಿಮಗೆ ಏನ್ ಅನ್ಸುತ್ತೆ ಅದೆಲ್ಲ
ನನಗೆ ಹನುಮಂತ ಗೆಲ್ಬೇಕು ಸರ್.
ಹಾ
ಒಬ್ಬ ಹಳ್ಳಿ ಹುಡುಗ, ಅಷ್ಟು ಆ ಲೆವೆಲಲ್ಲಿ ಅವನೇ. ಯಾಕೆ ನಾವು ಹಳ್ಳಿಯಿಂದ ಬಂದಿರೋರು, ನಾವು ಅವನು ಪ್ರೋತ್ಸಾಹ ಕೊಡ್ತೀವಿ ಹನುಮಂತಿಗೆ.
ಹಾ ಹಾ ಹೌದಾ?
Hanumantha is a very great man, ಚೆನ್ನಾಗವನು.
ಅಕಸ್ಮಾತ್ ಹನುಮಂತ ಗೆದ್ದಿಲ್ಲ ಅಂದ್ರೆ?
ಏನು ಮಾಡೋಕ್ಕಲ್ಲ, ಅವ್ನು ಸ್ಟಾರ್ ಇಲ್ಲ ಅನ್ಕೋಬೇಕಷ್ಟೇ. ಸ್ಟಾರ್ ಯಾರ್ದು ಯಾರು ಬಿಟ್ಟಿತ್ತಲ್ಲ ಸರ್, ಅವ್ನ ಸ್ಟಾರ್ ಅವಂದು. ನೋಡಿ, ಅವನು ಅವರಿಬ್ರು ಕಚ್ಚಾಡ್ಕೊಂಡು ಹೋಗೋ ಹೊತ್ತು ಅವ್ನು ಬಂದಿದ್ದು ಸ್ಟಾರ್ಟಿಂಗ್ ಅಲ್ಲಿ. ಅವರಿಬ್ರು ಕಚ್ಚಾಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಹನುಮಂತಗೆ ಸ್ಥಾನನೇ ಇರ್ಲಿಲ್ಲ ಅಲ್ಲಿ. ಆ ಸ್ಟಾರ್ ಅನ್ನೋದು ನೋಡಿ ಅವನಿಗೆ. ಅವರಿಬ್ರು ಕಚ್ಚಾಡ್ಕೊಂಡು ಹೋದ್ರು ಟಕ್ಕಂತ ಆ ಜಾಗಕ್ಕೆ ಬಂದ ಇವನು. ಮೊದ್ಲೇ ಅವ್ನು ಬಂದಿರ್ಲಿವಲ್ಲ ಅಲ್ವಾ?
ಹಾ ಹಾ ಹೌದು.
ಆ ಸ್ಟಾರ್ ಅನ್ನೋದು ಅದೇ ಹುಡಿಕೊಂಬರುತ್ತೆ. ಹೇಳಕ್ಕಾಗಲ್ಲ ಸರ್ ಯಾರು ಗೆಲ್ತಾರೋ. ಒಟ್ಟಲ್ಲಿ 6 ಜನನು ಚೆನ್ನಾಗವ್ರೆ, ಚೆನ್ನಾಗ್ ಆಡ್ತವ್ರೆ.
ಇವತ್ತಿನ ಎಪಿಸೋಡ್ಗಳಲ್ಲಿ.
ನಿನ್ನೆ ಎಪಿಸೋಡ್, ಇವತ್ತಿನ ಎಪಿಸೋಡ್ ನೋಡಿಲ್ಲ.
ಪ್ರೋಮೋದಲ್ಲಿ ತೋರಿಸಿದ್ದಾರೆ.
ಹಾ.
ಟ್ರೋಫಿ ಟ್ರೋಫಿ ತೋರಿಸ್ಬಿಟ್ಟು ನಿಮ್ಗೆ ಯಾಕ್ ಸಿಗ್ಬೇಕಿದು ಅಂತೆಲ್ಲ ಒಂದಿಷ್ಟು ಜನ ಕ್ವಶನ್ ಅವ್ರಿಗೆ ಕೇಳ್ತಾ ಇದಾರೆ.
ತಗ. ಹೌದು. ಹೇಳಿ ಸರ್.
ಅವ್ರವ್ರದ್ದೇ ಅವ್ರದ್ದು ಒಂದಿಷ್ಟು ಕಾರಣಗಳು ಹೇಳ್ಕೊತಾರೆ.
ಹೌದು, ನಿನ್ನೆಯಿಂದ ಅವ್ರ ಕಾರಣ ಹೇಳ್ತಾವ್ರ. ಹೌದು, ಏನೇನ್ ತಪ್ಪು ಮಾಡಿದೀವಿ, ಯಾರು ನನ್ನ ಇಷ್ಟ ಇದ್ ಮಾಡವ್ರೆ ಅಂತ ಆ ತಪ್ಪುಗಳೆಲ್ಲ ಹೇಳ್ಕತಾವ್ರ ನಿನ್ನೆಯಿಂದ.
ಇವಾಗ ಒಂದಿಷ್ಟು ಜನ ಏನಂತ ಕಮೆಂಟ್ ಹಾಕ್ತಿದಾರೆ ಅಂದ್ರೆ, ಈಗ ಸಿಂಪತಿ ಇದಕ್ಕೂ ಈಗ ಫೈನಲ್ ಸಿಂಪತಿಗೋಸ್ಕರ ಈ ತರ ಕಣ್ಣೀರ್ ಹಾಕ್ತಾ ಇದ್ದೀರಾ, ಈ ತರದೆಲ್ಲ ಕಮೆಂಟ್ಸ್ ಗಳು ಹಾಕ್ತಾ ಇದಾರೆ ಸರ್.
ಸಿಂಪತಿಗೋಸ್ಕರ ಗೆಲ್ತೀರಾ ಅಂತವ್ರೆ. ಹೌದು.
ನಿಮ್ಗೆ ಏನ್ ಅನ್ಸುತ್ತೆ, ಇವರು ಸಿಂಪತಿ ಕ್ರಿಯೇಟ್ ಮಾಡೋಕ್ಕೋಸ್ಕರ ಈ ತರದ?
ಯಾರು ಆ ರೀತಿ ಮಾಡಕ್ ಆಗಲ್ಲ ಸರ್. ಅದ್ ಹೆಂಗ್ ಸರ್ ಸಿಂಪತಿ ಮೇಲೆ ಮಾಡಕ್ಕಾಗುತ್ತೆ?
ಅಲ್ಲ, ಇಷ್ಟ ದಿನ ಅವ್ರು ಏನು ಈ ತರದ್ ಏನು
ಏನು ಹೇಳಿರ್ಲಿಲ್ಲ. ಇವತ್ತೇ ನಿನ್ನೆಯಿಂದಲೇ ಅದು ಸ್ಟಾರ್ಟ್ ಆಗಿರೋದು ಸಿಂಪತಿ, ನಿನ್ನೆ ನೈಟಿಂದಲೇ. ಯಾಕಂದ್ರೆ ಇನ್ನೊಂದು 5 ದಿನ ಅದೇನಿದ್ರು ಮುಗಿಸ್ಬೇಕಲ್ವಾ?
ಎಲ್ಲ ಹೇಳ್ತಾರೆ, ಈಗ ಫಿನಾಲೆ ಬರ್ತಾ ಇದೆಯಲ್ಲ, ಈ ತರ ಸಿಂಪತಿ ಕಾರ್ಡ್ ಪ್ಲೇ ಮಾಡಿ ವಿನ್ ಆಗ್ಬೋದು, ಭವ್ಯ ಅವ್ರು ಜಾಸ್ತಿ ಈ ತರದ ಪ್ಲೇ ಮಾಡ್ತಾ ಇದಾರೆ ಅಂತಾರೆ ಸರ್.
ಹೌದು.
ನಿಮ್ಗೆ ಏನ್ ಅನ್ಸುತ್ತೆ ನೋಡಿ?
ಇಲ್ಲ ಸರ್, ಎಲ್ಲಾರು ಸರಿಸಮಾಗಿ ತೋರಿಸ್ತಾರೆ. ಯಾರನ್ನೇನು ಇದಾಗಿ ತೋರಿಸ್ತಲ್ಲ, ಎಲ್ಲಾರನ್ನೂ ಸರಿಸಮಾಗಿ ತೋರಿಸ್ತಾರೆ ಅವರು. ಅವ್ರವರಲ್ಲ, ಇವರು ಕಿಚ್ಚ ಗ್ರೇಟ್ ಮ್ಯಾನ್. ಅವ್ರು ಬಿಟ್ರೆ ಬೇರೆ ಆ ಜಾಗಕ್ಕೆ ಯಾರು ಆಗಿ ಬರಲ್ಲ, ಆ ಇದು ಬರಲ್ಲ. ನೆಕ್ಸ್ಟು ಪುನೀತ್ ಬಿಟ್ರೆ ಆ ಜಾಗಕ್ಕೆ ತುಂಬಾರೇ ಅವರು. ಕಿಚ್ಚ ಭಾಳ ಚೆನ್ನಾಗಿ ಮಾತಾಡ್ತಾರೆ.
ಒಟ್ನಲ್ಲಿ ಹನುಮಂತ್ ಅವ್ರು ವಿನ್ ಆಗ್ಬೇಕಾ?
ಇನ್ ಆಗ್ಬೇಕು. ಯಾರು ವಿನ್ ಆದ್ರೆ ನನಗೇನು, ನನ್ಗೇನ್ ಕೊಡ್ತಾರ?
ಮಾರ ತಪ್ಪಲ್ಲ.
ಹಣ್ಣು ಮಾರೋ ತಪ್ಪಲ್ಲ, ಬೆಳಿಗ್ಗೆ ಎದ್ದಿಲ್ ಬರೋ ತಪ್ಪಲ್ಲ. ಬಟ್ ಚೆನ್ನಾಗ್ ಆಡ್ತಾನೆ ಹನುಮಂತು. ಅವನೇ ಇದಾಗಿದ್ದ, ಕ್ಯಾಪ್ಟನ್ ಆಗಿದ್ದ, ಇವಾಗ ಚೆನ್ನಾಗಿ ಆಡ್ತಾವನೆ.
ವೋಟ್ ಮಾಡ್ತಾ ಇದ್ದೀರಾ ನೀವು?
ಗ್ಯಾರಂಟಿ ವೋಟ್ ಮಾಡ್ತಾರೆ.
ವೋಟ್ ಮಾಡ್ತಾ ಇದ್ದೀರಾ?
ಹಾಂ, ಮನೇಲಿ ನಾನು ವೋಟ್ ಮಾಡ್ತಾವ್ರೆ.
Thank you.
ಬನ್ನಿ ಸರ್. ಊಟ ಆಯ್ತಾ ಸರ್?
ಆಯ್ತು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.